ಮಕ್ಕಳಿಗೆ ಅಕ್ಷರ ಕಲಿಕೆಯ ಜತೆಗೆ ಸಂಸ್ಕಾರವನ್ನು ಕಲಿಸಬೇಕಿದೆ ಎಂದು ಹಾಸ್ಯನಟ ಚಂದ್ರಪ್ರಭಾ ಹೇಳಿದರು. ಪಾಂಡವಪುರ ತಾಲೂಕಿನ ಚಿನಕುರಳಿ ಬಿಜಿಎಸ್ ಶಾಲೆಯಲ್ಲಿ ಮಕ್ಕಳಿಗೆ ಆಯೋಜಿಸಿದ್ದ ಅಕ್ಷರಾಭ್ಯಾಸ ಜ್ಞಾನಾಂಕುರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಮಾಜ ಕಲುಷಿತವಾಗುತ್ತಿರುವ ಇಂದಿನ ದಿನಗಳಲ್ಲಿ ಬಿಜಿಎಸ್ನ ರಾಮಕೃಷ್ಣೇಗೌಡ ಅವರು ಶಿಕ್ಷಣದ ಜತೆಗೆ ಮಕ್ಕಳಿಗೆ ಸಂಸ್ಕೃತಿ, ಸಂಸ್ಕಾರ ಕಲಿಸುತ್ತಿದ್ದಾರೆ. ನಾವು ಸಿನಿಮಾ ಧಾರಾವಾಹಿಗಳಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ ನೋಡಬೇಕಿತ್ತು. ಜತೆಗೆ ಹತ್ತಾರು ಸಾವಿರ ಹಣ ನೀಡಿ ಪೋಷಕರು ತಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಲಿಸಬೇಕಿದೆ. ಆದರೆ ಇಲ್ಲಿ ಉಚಿತವಾಗಿ ಶಾಲಾ ಹಂತದಲ್ಲಿ ಅಕ್ಷರಾಭ್ಯಾಸ ನಡೆಸುತ್ತಿದ್ದಾರೆ. ಇಲ್ಲಿನ ಗ್ರಾಮೀಣ ಭಾಗದ ಜನರು ನಿಜಕ್ಕೂ ಪುಣ್ಯ ಮಾಡಿದ್ದಾರೆ. ನನ್ನ 3.5 ತಿಂಗಳು ಮಗು ಇದೆ. ಮುಂದಿನ ದಿನಗಳಲ್ಲಿ ಆ ಮಗುವನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಅಕ್ಷರಾಭ್ಯಾಸ ಮಾಡಿಸುತ್ತೇನೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಹೇಮಗಿರಿ ಶಾಖಾ ಮಠದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಮಾತನಾಡಿ, ಅಕ್ಷರಾಭ್ಯಾಸ ಕಾರ್ಯಕ್ರಮ ಯಾವುದೋ ಒಂದು ವರ್ಗಕ್ಕೆ ಸೀಮಿತವಾಗಿತ್ತು. ಶೃಂಗೇರಿ ಕಾಶಿಯಂತ ಗುರುಕುಲದಲ್ಲಿ ಹಣ ನೀಡಿ ಒಂದು ವರ್ಗ ಅಕ್ಷರಾಭ್ಯಾಸ ನಡೆಸುವ ಪರಿಪಾಠವಿತ್ತು. ಆದರೆ ನಮ್ಮ ಗ್ರಾಮೀಣ ಮಕ್ಕಳು ಯಾವುದರಲ್ಲಿ ಕಡಿಮೆ ಇಲ್ಲ, ಅವರಿಗೂ ಗುರುಕುಲದ ಮಾದರಿಯಲ್ಲಿ ಅಕ್ಷರಾಭ್ಯಾಸ ನಡೆಸುವಂತೆ ಆದಿಚುಂಚನಗಿರಿ ಪೀಠದ ಗುರುಗಳು ಸೂಚನೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಬಿಜಿಎಸ್ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಹತ್ತಾರು ವಿನೂತನ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ಮಕ್ಕಳಲ್ಲಿ ಸಾಮಾಜಿಕ ಬದಲಾವಣೆಗೆ ಪ್ರಯತ್ನ ನಡೆಸಲಾಗಿದೆ ಎಂದರು. ಮಕ್ಕಳಿಗೆ ಒತ್ತಡ ಹಾಕಬಾರದು. ಪೋಷಕರು ಮಕ್ಕಳಿಗೆ ಓದು ಎಂದು ಒತ್ತಡ ಹೇರಬಾರದು. ಪ್ರೀತಿಯಿಂದ ಕಾಣಬೇಕು. ಇವತ್ತಿನ ಮಕ್ಕಳು ತುಂಬಾ ಬುದ್ಧಿವಂತರಿದ್ದಾರೆ. ಜತೆಗೆ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಅವರ ಇಚ್ಛಾನುಸಾರ ವಿದ್ಯಾಭ್ಯಾಸಕ್ಕೆ ಅವಕಾಶ ಕಲ್ಪಿಸಬೇಕು. ಏಕೆಂದರೆ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಖ್ಯಾತಿ ಗಳಿಸಿರುವ ಹಾಸ್ಯನಟ ಚಂದ್ರಪ್ರಭಾ ಹಾಗೂ ಕುರಿ ಕಾಯುತ್ತಿದ್ದ ಹನುಮಂತ ಹಾಡು ಹೇಳುವ ಮೂಲಕ ಇಡೀ ರಾಷ್ಟ್ರಮಟ್ಟದಲ್ಲಿ ಹೆಸರು ಗಳಿಸಿದ್ದಾರೆ. ಹೀಗಾಗಿ ಮಕ್ಕಳಿಗೆ ಓದು ಎಂದು ಒತ್ತಡ ಹೇರುವುದು ಸರಿಯಲ್ಲ ಎಂದರು. JANAPRAGATI KANNADA TV ಮುಖ್ಯಸ್ಥರಾದ ಎನ್ ಕೃಷ್ಣೇಗೌಡ ಮಾತನಾಡಿ, ಬಿಜಿಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ ಅವರ ನೇತೃತ್ವದಲ್ಲಿ ಮಕ್ಕಳಿಗೆ ಶಿಕ್ಷಣದ ಜತೆಗೆ ಮಾನವೀಯ ಮೌಲ್ಯಗಳನ್ನು ಹಾಗೂ ಸಂಸ್ಕೃತಿ ಸಂಸ್ಕಾರಗಳನ್ನು ಕಲಿಸಲಾಗುತ್ತಿದೆ.
ಗುರುಗಳೇನ ಅನುಗ್ರಹ ಫಲಸಿದ್ಧ್ಯರ್ಥಂ.
ಹತ್ತಾರು ರಚನಾತ್ಮಕ ಕಾರ್ಯಕ್ರಮವನ್ನು ನಡೆಸಿಕೊಡುವ ಬರುವ ಮೂಲಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕಲಿಕೆಗೆ ಪ್ರೇರೇಪಿಸಲಾಗುತ್ತಿದೆ ಎಂದರು. ಈ ವೇಳೆ ಚಿನಕುರಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸಿಎಸ್ ಗೋಪಾಲ್ಗೌಡ, ಭಾರತಿ ಪ್ರಿಯ ಚಂದ್ರಪ್ರಭಾ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶ್ರೀನಿವಾಸ್, ಕಾಂಗ್ರೆಸ್ ಮುಖಂಡ ಸಿಕೆ ಮಂಜುನಾಥ್, ಗ್ರಾಮ ಪಂಚಾಯತಿ ಸದಸ್ಯೆ ದಾಕ್ಷಾಯಿಣಿ ರಮೇಶ್, ಮುಖಂಡರಾದ ಯೋಗೇಶ್ ಗೌಡ, ವಸಂತ್, ಪತ್ರಕರ್ತ ಚನ್ನಮಾದೇಗೌಡ, ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಇತರರಿದ್ದರು.
ಸರಸ್ವತ್ಯೈ ನಮಃ. ನಮಃ. ಬುಧಾಯ ನಮಃ. ಬುಧಾಯ ನಮಃ. ನೋಡಿ, ಕೊನೆಯದಾಗಿ
ಗಂಗಾಧರನಾಥ ಮಹಾಸ್ವಾಮೀಜಿಯವರನ್ನು ಮನದಲ್ಲಿ ಸ್ಮರಿಸುತ್ತಾ, ಪ್ರಸ್ತುತ ಪೀಠಾಧ್ಯಕ್ಷರ ಮುಚ್ಚಿದ ಬಾಯಿಯಾಗಿ ಮಾಡುವುದೇ ಈ ಅಕ್ಷರಾಭ್ಯಾಸ.
ಅಕ್ಷರಾಭ್ಯಾಸ ಎಂಬುದು ಜ್ಞಾನದ ದೇವತೆ ತಾಯಿ ಸರಸ್ವತಿಯ ಆಶೀರ್ವಾದದಿಂದ ವಿದ್ಯೆ ಆರಂಭಿಸುವ ಧಾರ್ಮಿಕ ಪ್ರಕ್ರಿಯೆಯೇ ಈ ಅಕ್ಷರಾಭ್ಯಾಸ.
ಮನಸೇಂದ್ರೇ ಏವ ಭಕ್ತ್ಯಾತ್ಮನಾವ ಪ್ರಕೃತೆ ಸ್ವಭಾವಃ ಕರೋಮಿ ಯದ್ಯದ ಸಕಲ ವರ್ಣೋದಿರಾಜಃ ನಕ್ಷತ್ರಾಣಾಗಂ ಜಲವಿಗ್ವಶಿಷ್ಠಃ ತೌ ದೇವೇಭ್ಯಃ ಕೃಣೋತು ದೀರ್ಘ ಆಯುಃ ಇತಿ ಸಮರ್ಪಯಾಮಿ. ನಾರಾಯಣಾಯ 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 ನಮಃ. ನೋಡಿ, ಏನೇ ಮಾಡಿದರೂ ಕೂಡ ತರ್ಪಯಾಮಿ ಅಂದ್ರೆ ಬಿಟ್ಟ ನಂತರವಾಗಿ ಕುಲದೇವತ ಅನುಗ್ರಹ ಸಿದ್ಧಿರಸ್ತು. ನೋಡಿ, ಈ ಶ್ಲೋಕದ ಅರ್ಥ ಹೇಗಿರ್ತದೆ, ಎಲ್ಲರೂ ಕೂಡ ಹೇಳ್ತಾರೆ. ಅಂದ್ರೆ ದೇವಸ್ಥಾನಗಳಿಗೆ ಹೋದಾಗ ಶಾಲನ್ನು ಹಾಕಿ ಅಥವಾ ವಸ್ತ್ರವನ್ನು ಹೊದಿಸಿ ಹಾರವನ್ನು ಹಾಕಿ ಹೇಳಿದ್ರೆ ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಆಯುಷ್ಯಮಸ್ತು ಆರೋಗ್ಯಮಸ್ತು ಅಂತ ಅಂದ್ರೆ 100 ವರ್ಷಗಳ ಕಾಲವಾಗಿ ಸುಖವಾಗಿ ನೆಮ್ಮದಿಯಿಂದ ಆರೋಗ್ಯವಾಗಿ ಇರುವಂತಹ ಫಲಗಳು ನಿಮಗೆ ಲಭಿಸಲಿ ಅಂತೇಳಿ ಈ ಶ್ಲೋಕದ ಅರ್ಥ ಆಗಿರುವಂತದ್ದು. ತಮ್ಮ ತಂದೆ ತಾಯಿಯನ್ನ ಪೂರ್ವ
ಸಮೇತ ಬಂದಿದ್ದೀವಿ. ಯಾಕೆ ಅಂದ್ರೆ ಇಲ್ಲೊಂದು ಒಳ್ಳೆ ಪುಣ್ಯದ ಕೆಲಸ ಆಗ್ತೈತೆ. ಈ ಒಂದು ದೇವ್ರನ್ನ ಆಶೀರ್ವಾದ ಪಡ್ಕೊಂಡೆ, ಅಪ್ಪಾಜಿ ಅವರ ಆಶೀರ್ವಾದನೂ ಸಿಕ್ಕೈತೆ ನಮ್ಗೆ. ಇನ್ನೊಂದು ಖುಷಿ ಏನು ಅಂದ್ರೆ, ನಿಮ್ಮ ಮಗು ಹಾಗೆ ನನ್ಗೂ ಈಗ ಒಂದ್ 3.5 ತಿಂಗಳು ಮಗು ಇದೆ. ಮುಂದಿನ ಸಲ ಇಲ್ಲಿ ಆಗ್ಬೇಕಾದ್ರೆ ಕರ್ಕೊಂಡ್ ಬರ್ಬೇಕು ಅಂತ ನನಗೂ ಅನ್ನಿಸ್ತೈತೆ. ನಿಜವಾಗ್ಲೂ ಅಕ್ಷರಾಭ್ಯಾಸ ಅಂದ್ರೆ ಯಾವ್ದೋ ಸಿನಿಮಾದಲ್ಲಿ ಸೀರಿಯಲ್ ಅಲ್ಲಿ ನೋಡಿದೆ, ನಾನು ಇದುವರೆಗೂ ನೋಡೇ ಇರ್ಲಿಲ್ಲ. ನಿಜವಾಗ್ಲೂ ಇದೊಂದು ನಾವು ಸಪ್ರೇಟ್ ಆಗಿ ಮಾಡ್ಸ್ಕೊಂತೀವಿ ಅಂದ್ರೆ ಸಾವಿರಾರು ರೂಪಾಯಿ ತುಂಬಾ ಖರ್ಚಾಗ್ತದೆ. ಇವತ್ತು ಒಟ್ಟೊಟ್ಟಿಗೆ ನಮ್ಮ ಗುರುಗಳು ಮಾಡ್ತಾ ಇದ್ದಾರೆ ಅಪ್ಪಾಜಿಯವರು ಅಂದ್ರೆ ನಿಜವಾಗ್ಲೂ ನೀವೆಲ್ಲ ಪುಣ್ಯ ಮಾಡಿದ್ರಿ, ನಾನು ಪುಣ್ಯ ಮಾಡಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಪ್ಪಾಜಿಯವರು ಯಾವುದೇ ಕಾರ್ಯಕ್ರಮ ಇದ್ರೂ ನಮ್ಗೊಂದು ಬನ್ನಿ, ನಮ್ಮ ಹುಡುಗ, ನಮ್ಮ ಊರ್ನ ಅಕ್ಕಪಕ್ಕದ ಹುಡುಗ ಅಂದ್ಬಿಟ್ಟು ಯಾವುದೇ ಕಾರ್ಯಕ್ರಮ ಇದ್ರು ಫಸ್ಟ್ ನಮ್ಮನ್ನ ಕರೀತಾರೆ. ಅದಕ್ಕೆ ನಾವು ನಿಜವಾಗ್ಲೂ ನನ್ಗೆ ಎಷ್ಟೇ ಕೃತಜ್ಞತೆ ಸಲ್ಲಿಸಿದ್ರು ಆಗೋದಿಲ್ಲ. ಅಪ್ಪಾಜಿಯರ ಆಶೀರ್ವಾದ ನನ್ಗೆ ಕೊನೆ ತನಕನೂ ಇರ್ಲಿ ಅಂತ ಕೇಳ್ಕೊತೀನಿ. ಅಪ್ಪಾಜಿ ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಎಲ್ಲಾ ಮಕ್ಳಿಗೂ ಒಳ್ಳೆ ವಿದ್ಯಾಭ್ಯಾಸ ಸಿಗ್ಲಿ. ಅಕ್ಷರಾಭ್ಯಾಸದ ಜೊತೆಗೆ ಸರ್ ಹೇಳಿದ್ರು, ಅಕ್ಷರ ಅದ್ರ ಜೊತೆಗೆ ಒಂದು ಸಂಸ್ಕಾರ ಅನ್ನೋದು ಹೆಚ್ಚಾಗಬೇಕು. ಇವತ್ತಿನ ಮಕ್ಕಳುಗಳಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ, ಓದ್ತಾ ಕಲಿಸ್ತೀವಿ, ಓದ್ ಮುಗಿದ ತಕ್ಷಣ ಇವತ್ತೆಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಬಹಳ ಒಂಥರ ಕಲ್ಮಸ ಆದಂಗೆ ಆಗ್ಬಿಟ್ಟೈತೆ. ಅದರಿಂದ ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರ ಅನ್ನೋದೊಂದು ಇರ್ಲಿ. ಅದ್ರ ಜೊತೆಗೆ ದೇವರ ಒಂದು ಆಶೀರ್ವಾದ ಇದ್ರೆ ಮಕ್ಕಳುಗಳು ಎತ್ತರವಾಗಿ ಹೋಗ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.
ಎಲ್ಲ ಗಣ್ಯಾತಿ ಗಣ್ಯತರೆ ಮತ್ತು ಆತ್ಮೀಯರಾದಂಥ ಚಂದ್ರಪ್ರಭು ಅವರು, ಹಾಸ್ಯ ಜನಪ್ರಿಯ ಕಲಾವಿದರು, ಎಲ್ರಿಗೂ ರಾಮಕೃಷ್ಣ ಗೌಡರ ನೇತೃತ್ವದಲ್ಲೇ ಬಿಜೆ ಶಿಕ್ಷಣ ಸಂಸ್ಥೆ ಸಾಕಷ್ಟು ರಚನಾತ್ಮಕ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷವೂ ನಡೆಸ್ತಾ ಬರ್ತಾ ಇದೆ. ಈಗ ಹಿಂದೆ ನಾವು ಗುರುಕುಲ ಪದ್ಧತಿಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮನ ಆಯೋಜಿಸಿ ನೋಡ್ತಾ ಇದ್ದೋ. ಆ ಸೌಭಾಗ್ಯ ಇಲ್ಲಿ ನಮ್ಮ ಈ ಭಾಗದ ಪೇರೆಂಟ್ಸ್ ಮತ್ತೆ ಮಕ್ಕಳಿಗೆ ಒದಗಿರೋದು ಶ್ಲಾಘನೀಯ ಒಂದು. ಜೊತೆಗೆ ಇವರು ಏನು ಬರೀ ಪಾಠದ ಜೊತೆಗೆ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನ ಕಲಿಸೋ ಯತ್ನ ನಡೆಸ್ತಾ ಇದ್ದಾರೆ. ಅಲ್ಲದೆ ಮಕ್ಕಳ.
ಪದ್ಮಭೂಷಣ ಯುಗಯೋಗಿ ಭೈರವೈಕ್ಯ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, 72ನೇ ಜಗದ್ಗುರು ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಇವತ್ತಿನ ಈ ಪವಿತ್ರ ಕಾರ್ಯಕ್ರಮದ ವೇದಿಕೆಯನ್ನು ಹಂಚಿಕೊಂಡಿರುವಂಥ ಎಲ್ಲ ಮಹನೀಯರು, ಯಾಕಂದ್ರೆ ಎಲ್ಲರ ಹೆಸರು ಹೇಳ್ತಾ ಇದ್ರೆ ನನ್ನ ಭಾಷಣ ಮುಗಿದೋಗುತ್ತೆ. ಹಾಗಾಗಿ ಅವ್ರು ಯಾವಾಗಲೂ ನಮ್ಮ ಮಠದ ಕಾರ್ಯಕ್ರಮ ಅಂತ ಹೇಳಿದ್ರೆ ಆಹ್ವಾನ ಅಂತ ತಿಳ್ಕೊಂಡಿಲ್ಲ ಚಂದ್ರಪ್ರಭಾ, ಇದು ನಮ್ಮ ಮಠದ ಕೆಲಸ, ನಮ್ಮ ಮನೆ ಕೆಲಸ ಅಂತ ಹೇಳಿ ಬರ್ತಾರೆ. ಅದು ನಿನ್ನೆ
ಪ್ರಥಮತಃ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಯುಗಯೋಗಿ ಭೈರವೈಕ್ಯ ಡಾಕ್ಟರ್ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಶ್ರೀಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, 72ನೇ ಜಗದ್ಗುರು ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ್ ಮಹಾಸ್ವಾಮೀಜಿಯವರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ, ಇವತ್ತಿನ ಚಿನಕುರಳಿ ಶಾಲೆಯಲ್ಲಿ ಜ್ಞಾನಾಂಕುರ ಅಥವಾ ಅಕ್ಷರಾಭ್ಯಾಸದ ಕಾರ್ಯಕ್ರಮವನ್ನು ನಮ್ಮ ಶಿಕ್ಷಣ ಸಂಸ್ಥೆ ವ್ಯಾಪ್ತಿಗೆ ಬರುವಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡಿ ಈ ತಿಂಗಳ 18ವರೆಗೂ ನಿರಂತರವಾಗಿ ಎಲ್ಲ ಶಾಲೆಗಳಲ್ಲೂ ಬಿಡದೇನೆ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಪ್ರತಿ ಶಾಲೆನಲ್ಲೂ ಮಕ್ಕಳುಗಳಿಗೆ ಈ ಥರದೊಂದು ವಿಶಿಷ್ಟವಾದಂಥ ವಿನೂತನವಾದಂಥ ಅಭ್ಯಾಸನ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಗುರುಗಳು ಹಾಕೊಟ್ಟಂಥ ಇದೊಂದು ದೊಡ್ಡ ಕಾಯಕ. ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾನು ಮಕ್ಕಳುಗಳಿಗೆ ಅನುಕೂಲ ಹಾಗಾಗಿ ಒಂದೊಂದು ಶಾಲೆನಲ್ಲೂ ಒಬ್ಬೊಬ್ಬ ಗೆಸ್ಟ್ಗಳನ್ನ ಕರೆಸೋದ್ರ ಮುಖಾಂತರ ಮಕ್ಕಳು ಮತ್ತು ಪೋಷಕರಿಗೆ ಅದೊಂದು ಮಾದರಿ ಆಗುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಬಂದಿದ್ದೀವಿ. ಕಳೆದ ಪಾಂಡವಪುರದಲ್ಲಿ ನಾನು ನಮ್ಮ ಕಾಮಿಡಿ ಖ್ಯಾತಿಯ ಹಾಡುಗಾರ ಹನುಮಂತನ ಬಗ್ಗೆ, ಬಹುಶಃ ಅವನು ಹೇಗಿದ್ದ, ಹೇಗೆ ಬೆಳೆದ, ಕುರಿ ಕಾಯ್ತಿದ್ದನು, ಇವತ್ತು ರಾಷ್ಟ್ರ ರಾಜ್ಯ ಮಟ್ಟದ ಒಬ್ಬ ದೊಡ್ಡ ಸ್ಟಾರ್ ಆಗಿ, ಸೆಲೆಬ್ರಿಟಿಯಾಗಿ ಇವತ್ತು ಹೊರಹೊಮ್ಮಿದ್ದಾನೆ. ಇಲ್ಲಿ ಇವತ್ತು ನಾನು ಇದೇ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ನಮ್ಮ ಕಾಮಿಡಿ ಕಿಲಾಡಿಯ ಬಹಳ ಹೆಸರಾಂತ ಕಲಾವಿದ ಚಂದ್ರಪ್ರಭಾರವರನ್ನ ನಾನು ಕರೆಸಿದೆ. ಕಾರಣ ಇಷ್ಟೇನೆ, ನಮ್ಮ ಪೋಷಕರು ಇತ್ತೀಚಿನ ದಿನಮಾನಗಳಲ್ಲಿ ಮಕ್ಕಳುಗಳ ಮೇಲೆ ಒತ್ತಡಗಳನ್ನು ಹೇರ್ತಾರೆ. ನೀವು ಇದೋದಿ, ಇದೋದಿ, ಇದನ್ನಾಗಿ, ಅದನ್ನು ಮಾಡಿ, ಹೀಗೆ ಹೇಳಿ, ಈ ತರದ ಒತ್ತಡಗಳನ್ನು ಮಕ್ಕಳುಗಳ ಮೇಲೆ ಹಾಕ್ತಾರೆ. ದಯಮಾಡಿ ನಾನೆಲ್ಲ ಪೋಷಕರಿಗೆ ಹೇಳೋದಿಷ್ಟೇ, ಮಕ್ಕಳುಗಳಿಗೆ ಯಾವುದು ಅಭಿರುಚಿ ಇದೆ, ಯಾವುದು ಇಷ್ಟ ಇದೆ, ಯಾವುದು ಇಚ್ಛೆ ಇದೆ, ಅದ್ರ ಕಡೆಗೆ ಅವನು ಹೋಗೋದಕ್ಕೆ ದಯವಿಟ್ಟು ತಾವು ದೊಡ್ಡ ಮನಸ್ಸು ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಒತ್ತಡಗಳ ಮುಖಾಂತರ ಶಿಕ್ಷಣವನ್ನು ನಾವು ಖಂಡಿತ ಕೊಡಕ್ಕಾಗೋದಿಲ್ಲ, ಅವನು ಅದನ್ನು ಸಕ್ಸಸ್ಸು ಕೊಡಕ್ಕಾಗೋದಿಲ್ಲ. ಹಾಗಾಗಿ ಇವತ್ತು ನಾವು ಚಂದ್ರಪ್ರಭಾ ಅವ್ರನ್ನ ನಾನು ಕೋಟ್ ಮಾಡಿದೆ. ಚಂದ್ರಪ್ರಭಾ ಗ್ರಾಮೀಣ ಪ್ರದೇಶದ ಒಂದು ಸಣ್ಣ ಪ್ರತಿಭೆ. ಬಹುಶಃ ಅವನು ಶ್ರೀರಂಗಪಟ್ಟಣದಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸಕ್ಕೆ ಸೇರಿದಂಥವನು ಮುಂದಿನ ದಿನದಲ್ಲಿ ಕಾಮಿಡಿ ಕಿಲಾಡಿ ಹೋದ್ಮೇಲೆ ಇವತ್ತಿನ ದಿನದಲ್ಲಿ ಅವನು ದೊಡ್ಡ ಸೆಲೆಬ್ರಿಟಿಯಾಗಿ ನಮ್ಮ ಕಣ್ಮುಂದೆ ಬಿಂಬಿಸ್ತಿದ್ದಾರೆ, ಕಾಣ್ತಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಅವ್ರಿಗೆ ಇದ್ದಂಥ ಅಭಿರುಚಿಯ ಬಗ್ಗೆ ಅವ್ರ ತಂದೆ ತಾಯಿಗಳು ಪೋಷಿಸೋದ್ರಿಂದ ಬಹುಶಃ ಇವತ್ತು ಒಬ್ಬ ದೊಡ್ಡ ಕಲಾವಿದನಾಗಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡುವಂತಹ ಒಂದು ಖ್ಯಾತಿಯನ್ನು ಪಡೆದು. ಹಾಗಾಗಿ ಎಲ್ಲ ಪೋಷಕರಿಗೂ ನಾನು ಹೇಳೋದಿಷ್ಟೇನೆ, ದಯಮಾಡಿ ನಿಮ್ಮ ಮಕ್ಕಳುಗಳಿಗೆ ಒತ್ತಡನ ಮಾಡಬೇಡಿ. ಡಾಕ್ಟರ್ ಆಗಿ, ಎಂಜಿನಿಯರ್ ಆಗಿ, ಇನ್ನೇನೋ ಆಗಿ, ಮತ್ತೊಂದಾಗಿ ಅಂತ ದಯವಿಟ್ಟು ಹೇಳ್ಬೇಡಿ. ಅವನಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆಯೋ ಆ ಕಡೆಗೆ ಹೆಚ್ಚು ಒಲವು ಕೊಡೋದ್ರ ಮುಖಾಂತರ ಅವರನ್ನ ಪ್ರೋತ್ಸಾಹ ಮಾಡಿ, ಬಹುಶಃ ಆ ಮಗು ಆ ರಂಗದಲ್ಲೇ ಯಶಸ್ವಿಯಾಗಿ ಬದುಕನ್ನ ಕಟ್ಲಿಕ್ಕೆ ಸಾಧ್ಯ ಆಗ್ತದೆ, ಹೆಸರು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಜೀವನಕ್ಕೊಂದು ಹೊಸ ಆಯಾಮವನ್ನ ಕೊಟ್ಟ ಸಾಧ್ಯತೆ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಪೋಷಕರು ಕೂಡ ಈ ಜ್ಞಾನಾಂಕುರ ಕಾರ್ಯಕ್ರಮಕ್ಕೆ ಟ್ರೆಡಿಷನಲ್ ಡ್ರೆಸ್ನಲ್ಲಿ ನನಗೆ ಬಹಳ ಖುಷಿಯಾಗಿದ್ದೇನು ಅಂತ ಹೇಳಿದ್ರೆ, ಪೋಷಕರಿಗೆ ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಮಕ್ಕಳುಗಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು ಅನ್ನುವಂಥ ದಿಶೆಯಲ್ಲಿ ಮಕ್ಕಳುಗಳಿಗೆ ಬಿಳಿ ಶರ್ಟನ್ನು ಹಾಕಿ, ಪಂಚೆಯನ್ನು ತೊಡಿಸಿ, ಮೇಲ್ಗಡೆ ಶಲಿಯನ್ನು ಹಾಕಿ, ತಂದೆ ತಾಯಿಗಳು ಕೂಡ ಸ್ಯಾರಿ, ಪಂಚೆ, ಟೌಲ್ಗಳನ್ನು ಹಾಕಿ ಬರೋದಿದೆಯಲ್ಲ, ಬಹುಶಃ ಇದು ಗ್ರಾಮೀಣ ಪ್ರದೇಶದ ಒಂದು ಸೊಗಡು. ಇದನ್ನ ನಾವು ಬಿಂಬಿಸ್ಬೇಕಾಗಿದ್ದು. ಅಂತಹ ನಾಗರಿಕ ಸಮಾಜದಲ್ಲಿ ಏನೆಲ್ಲ ಉಡುಪುಗಳು ಇವತ್ತು ನಮ್ಮ ಮುಂದೆ ಇದೆ, ಅದೆಲ್ಲವನ್ನೂ ಕೂಡ ಬದಿಗಿಟ್ಟು ಮಕ್ಕಳುಗಳ ವಿದ್ಯಾಭ್ಯಾಸದ ಪ್ರಾರಂಭಿಕ ದಿನ ಅಕ್ಷರಾಂಕುರಕ್ಕೆ ಅಥವಾ ಜ್ಞಾನಾಂಕುರಕ್ಕೆ ಮಕ್ಕಳಿಗೆ ಜೊತೆಗೆ ಅವರು ಕೂಡ ಟ್ರೆಡಿಷನಲ್ ಡ್ರೆಸ್ನಲ್ಲಿ ಬಂದು ಆ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಹೇಳುವಂತ ಎಲ್ಲ ವಿಧಿ ವಿಧಾನಗಳನ್ನು ಅನುಸರಿಸಿ ಮಕ್ಕಳ ಶ್ರೇಯೋಭಿವೃದ್ಧಿಗೆ ತಗೊಂಡಿರುವಂತ ಒಂದು ಜವಾಬ್ದಾರಿ ಇದೆಯಲ್ಲ, ಇದಕ್ಕೆ ನಾನು ಯಾವಾಗಲೂ ಕೂಡ ಪೋಷಕರನ್ನ ಖುಷಿ ಪಡಿಸ್ತೇನೆ. ಯಾಕಂದ್ರೆ ಅವ್ರ ಬಗ್ಗೆ ಒಳ್ಳೆ ಮಾತನ್ನು ಹೇಳಲೇಬೇಕಾಗ್ತದೆ. ಪೋಷಕರ ಇಚ್ಛೆ, ಪೋಷಕರ ಪ್ರೋತ್ಸಾಹ, ಪೋಷಕರು ಕೊಡ್ತಕ್ಕಂಥ ನಮಗೆ ಸಹಕಾರ ಶಾಲೆ ನಡ್ಸಕ್ಕಾಗುತ್ತೆ, ಮಕ್ಕಳುಗಳ ಅಭಿವೃದ್ಧಿಯನ್ನು ನಾವು ಮಾಡ್ಲಿಕ್ಕಾಗುತ್ತೆ. ಇಂತಹ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ನಿಟ್ಟಿನಲ್ಲಿ ಇವತ್ತು ಈ ಚಿನಕುರಳಿ ಗ್ರಾಮದಲ್ಲಿ ವಿಶೇಷವಾದಂತಹ BGS ಶಾಲೆಯಲ್ಲಿ ಜ್ಞಾನಾಂಕುರದ ಮೂಲಕ ಮಕ್ಕಳ ಒಂದು ಶೈಕ್ಷಣಿಕ ಪ್ರಾರಂಭದ ದಿನವನ್ನ ಇವತ್ತು ನಾವು ಮಾಡಿದ್ದೇವೆ. ಇಲ್ಲಿಂದ ಮುಂದಿನ ದಿನಗಳಲ್ಲಿ ಪೋಷಕರು ಮಕ್ಕಳ ಜೊತೆ ಹೆಚ್ಚು ಸಂಪರ್ಕನ ಇಟ್ಕೊಂಡು, ಶಿಕ್ಷಕರಷ್ಟೇ ಜವಾಬ್ದಾರಿ, ಫೀಸ್ ಕಟ್ತೀವಿ, ಶಾಲೆ ಕಳಿಸ್ತೀವಿ, ಅದಷ್ಟೇ ನಮ್ಮ ಕೆಲಸ ಅನ್ನುವಂಥ ಆ ಧೋರಣೆಗಳನ್ನು ಬಿಟ್ಟು ಮಗು ಏನ್ ಕಲಿತು, ಬಂದ್ಮೇಲೆ ಏನ್ ಇವತ್ತು ಆಗಿದೆ ಅನ್ನೋದ್ರ ಬಗ್ಗೆ ಫಾಲೋ ಅಪ್ ಮಾಡುವಂತ ಕೆಲಸನ ನೀವು ಮಾಡಿದ್ರೆ ನಮ್ಮ ಶಿಕ್ಷಕರು ತಯಾರಾಗ್ತಾರೆ, ನೀವು ಕೂಡ ನಿಮ್ಮ ಮಕ್ಕಳುಗಳನ್ನ ತಯಾರು ಮಾಡ್ಬೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ ಗುರು.